ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂಪರಾಗಿ ಮ್ಯಾಕ್ರೋನಿ ಪಾಸ್ತಾ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮಕ್ಕಳಿಗಂತೂ ಸಾಯಂಕಾಲದ ಸ್ನ್ಯಾಕ್ಸ್ಗೆ ಸೂಪರಾಗಿರುವಂತಹ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು 4 ಟೊಮೆಟೊ ತೊಗೊಂಡಿದ್ದೆ. ಚೆನ್ನಾಗಿ ಇದನ್ನು ವಿಸಿಲ್ ತೊಗೊಂಡು ಬಂದಿದ್ದೀನಿ, 2 ವಿಸಿಲು. ನಂತರ ನಾನಿಲ್ಲಿ ಒಂದು ಬಟ್ಲಷ್ಟು ಗೋಡಂಬಿ, 1 ಸ್ಪೂನ್ ಜೀರಿಗೆ ಹಾಗೂ ಒಂದೇ ಒಂದು ಫ್ಲೇವರ್ಗೆ ಚಕ್ಕೆ ತೊಗೊಂಡು ನೆನೆ ಹಾಕ್ಕೊಂಡಿದ್ದೆ. ಒಂದು 4 ತಾಸು ನೆನೆ ಹಾಕ್ಕೊಂಡಿದ್ದೆ. ನೀವು ಮಾರ್ನಿಂಗ್ ಮಾಡೋದಾದರೆ ಬೆಳಗ್ಗೆ ನೆನೆ, ಇದು ನೈಟ್ ನೆನೆ ಹಾಕ್ಕೊಳ್ಳಿ. ಅಕಸ್ಮಾತ್ ಈವ್ನಿಂಗ್ ಮಾಡೋರಾದರೆ ಖಂಡಿತ ನೀವು ಮಾರ್ನಿಂಗ್ ನೆನೆ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಅದನ್ನು ನೀರು ಸೋಸ್ಕೊಂಡು ನಾವಿಲ್ಲಿ ಗ್ರೈಂಡ್ ಮಾಡ್ಕೊಂಬರೋಣ. ಒಳ್ಳೆ ಪೇಸ್ಟ್ ಫುಲ್ಲು ನುಣ್ಣಗಾಗಬೇಕಿದು, ಅಲ್ಲಿವರೆಗೂ ನಾವು ಇದನ್ನು ರುಬ್ಕೊಂಬರೋಣ. ಚೆನ್ನಾಗಿ ಫುಲ್ಲು ಫೈನ್ ಪೇಸ್ಟ್ ಆಗಬೇಕಿದು ನೋಡಿ. ಏನು ಗಂಟು ಏನು ಬೇಕು, ಅಕಸ್ಮಾತ್ ಸ್ವಲ್ಪ ಸ್ವಲ್ಪ ಏನಾದರೂ ಗಂಟಾದರೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀವು ಫುಲ್ಲು ಪೇಸ್ಟ್ ಮಾಡ್ಕೊಂಬನ್ನಿ. ನಂತರ ನಾನಿಲ್ಲಿ 4 ಟೊಮೆಟೊ ತೊಗೊಂಡಿದ್ನಲ್ಲ, ಅದ್ರದ್ದು ಸಿಪ್ಪೆ ಸುಲಿದು ಅದನ್ನು ಸಹ ಅದೇ ಜಾರಿಗೆ ನಾವು ಗ್ರೈಂಡ್ ಮಾಡ್ಕೊಂಬರೋಣ. ತುಂಬ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರೋಣ. ಜಾಸ್ತಿ ಏನು ಸಮಯ ಏನೂ ಹಿಡಿಯೋದಿಲ್ಲ, ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗೋದಿಲ್ಲ. ಖಂಡಿತ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನಂತರ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೆ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಣ್ಣೆ ಸೇರಿಸಿ ಬೆಣ್ಣೆ ಮೆಲ್ಟಾಗೋಕ್ಕೆ ಬಿಡೋಣ. ನೀವು ಬೇಕಿದ್ದರೆ ಎಣ್ಣೆ ಸಹ ಹಾಕೋಬೋದು, ತುಪ್ಪ ಸಹ ಹಾಕೋಬೋದು. ನಾನಿಲ್ಲಿ ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಒಳ್ಳೆ ರುಚಿ ಕೊಡುತ್ತೆ ಬೆಣ್ಣೆ ಹಾಕೋದ್ರಿಂದ. ಬೆಣ್ಣೆ ಮೆಲ್ಟ್ ಆಗಲಿ. ಇದು ಬೆಣ್ಣೆ ಮೆಲ್ಟ್ ಆದಮೇಲೆ ನಾನಿದಕ್ಕೆ ಜಿಂಜರ್ ಗಾರ್ಲಿಕ್ನ ನಾನು ಜಜ್ಜಿಟ್ಕೊಂಬಂದಿದ್ದೆ. ನೀವು ಬೇಕಾದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಸಹ ನೀವು ಹಾಕ್ಕೋಬೋದು. ಚೆನ್ನಾಗಿದ್ದು ಹಸಿ ವಾಸನೆ ಹೋಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಹಸಿ ವಾಸನೆ ಹೋದ ಮೇಲೆ ನಾನಿಲ್ಲಿ ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಕಸೂರಿ ಮೇಥಿ ಹಾಕೋದ್ರಿಂದ, ಒಳ್ಳೆ ರುಚಿ ಕೂಡ ಕೊಡುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು 10 ಸೆಕೆಂಡ್ ನಾವು ಅದನ್ನು ಬಾಡಿಸಿದರೆ ಸಾಕು, ಜಾಸ್ತಿ ಅದನ್ನು ಬಾಡಿಸೋ ಅವಶ್ಯಕತೆ ಇಲ್ಲ. ಈಗ ಇದು ಫ್ರೈ ಆಗಿದೆ. ನಾವು ನಂತರ ಟೊಮೆಟೊ ಪ್ಯೂರಿ ಹಾಕೋಣ. ಟೊಮೆಟೊ ಪ್ಯೂರಿ ಮೊದಲೇ ನಾವು ವಿಸಿಲ್ ತೊಗೊಂಡು ಬಂದಿದ್ದೀವಿ, ಮೊದಲೇ ಚೆನ್ನಾಗಿ ಕುದ್ದಿದೆ. ಅದನ್ನು ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿರಲ್ಲ. ಒಂದೆರಡು ನಿಮಿಷ ಬೆಣ್ಣೆ ಕಸೂರಿ ಮೇಥಿ ಅವೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಒಂದು ಸ್ಟಿರ್ ಕೊಟ್ಟು ನಂತರ ನಾನಿಲ್ಲಿ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ. ಎಷ್ಟು ಖಾರ ಬೇಕೋ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಚೆನ್ನಾಗಿ ಅದಕ್ಕೆ ಒಂದು ಸ್ಟಿರ್ ಕೊಟ್ಟು ಒಂದೆರಡು ನಿಮಿಷ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿದೆ, ಈಗ ಫ್ರೈ ಆಗಿದೆ. ನಾನಿಲ್ಲಿ ಒಂದು ಬಟ್ಲಷ್ಟು ತೊಗೊಂಡಿದ್ನಲ್ಲ ಗೋಡಂಬಿನ, ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸಿ ಜಸ್ಟು ಒಂದು ಸ್ಟಿರ್ ಕೊಡ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಕುದಿಸೋ ಅವಶ್ಯಕತೆ ಏನೂ ಇಲ್ಲ ಅದನ್ನು.
ಈಗ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹೆಚ್ಚು ಕಮ್ಮಿ ಆದರೆ ವಿಸಿಲ್ ಕುಕ್ಕರ್ ಮುಚ್ಚಬೇಕಾದ್ರೆ ಟೇಸ್ಟ್ ನೋಡಿ ನಿಮಗೇನು ಕಡಿಮೆ ಆಗಿದೆ ಆವಾಗ ಹಾಕ್ಕೊಂಡ್ರೆ ಸಾಕು. ನೋಡಿ, ಒಂದು 2 ಮಿನಿಟ್ಸ್ ಇದು ಕುದ್ರೆ ಸಾಕು. ಅಷ್ಟೊತ್ತಿಗೆ ನಾವು ಪಾಸ್ತಾನ ತೊಗೊಂಡು ಬಂದ್ಬಿಡೋಣ. ನಾನಿಲ್ಲಿ ಒಬ್ಬರಿಗೆ ಒಂದು ಗ್ಲಾಸಷ್ಟು ಅಳತೆ ತೊಗೊಂಡ್ಬಂದಿದ್ದೀನಿ ಟೀ ಕುಡಿಯೋ ಲೋಟದಿಂದ. ಅಷ್ಟೊತ್ತಿಗೆ ಅದು ಕೂಡ ಚೆನ್ನಾಗಿ ಕುದೀತಿದೆ. ನಾವು ಅದಕ್ಕೆ ಚೀಸ್ ಹಾಕೋಣ. ಯಾವ ಚೀಸ್ ಬೇಕಾದರೂ ಹಾಕ್ಕೋಬೋದು ನೀವು. ಪ್ರೋಸೆಸ್ ಚೀಸ್ ಹಾಕ್ಕೊಳ್ಳಿ, ಸ್ಲೈಸ್ ಚೀಸ್ ಹಾಕ್ಕೊಳ್ಳಿ, ಕ್ಯೂಬ್ ಚೀಸ್ ಯಾವುದು ಬೇಕಾದರೂ ನೀವು ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಕ್ಯೂಬ್ ಚೀಸ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಮೆಲ್ಟ್ ಆದರೆ ಸಾಕು, ಅದನ್ನೇನು ಕುದಿಸೋ ಅವಶ್ಯಕತೆ ಇಲ್ಲ. ನಂತರ ನಾನು ಮ್ಯಾಕ್ರೋನಿ ಪಾಸ್ತಾನ ಸೇರಿಸಿ ಚೆನ್ನಾಗಿ ಸ್ಟಿರ್ ಕೊಟ್ಟು ನಂತರ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಗ್ಲಾಸ್ಗೆ 1.5 ಗ್ಲಾಸಷ್ಟು ನೀರು ಹಾಕ್ಕೊತೀನಿ ಒಂದು ಗ್ಲಾಸ್ ಪಾಸ್ತಾಕ್ಕೆ. ಅಷ್ಟಾದರೆ ಸರಿ ಹೋಗುತ್ತೆ ಇದು. ನಾನಿಲ್ಲಿ 3 ಗ್ಲಾಸ್ ಪಾಸ್ತಾ ತೊಗೊಂಡಿದ್ದೀನಿ. 4.5 ನೀರು ಕರೆಕ್ಟಾಗುತ್ತೆ ಇದಕ್ಕೆ. ಅದಕ್ಕಿಂತ ಹೆಚ್ಚು ಹಿಡಿಯಲ್ಲ, ಕಮ್ಮಿನೂ ಹಿಡಿಯಲ್ಲ, ಕರೆಕ್ಟಾಗುತ್ತೆ 4.5 ಗ್ಲಾಸಷ್ಟು. ನೋಡಿ, ಈಗ ಬೇಕಾದರೆ ಉಪ್ಪು ಖಾರ ನೋಡಿ ನೀವು ಲಿಡ್ನ ಕ್ಲೋಸ್ ಮಾಡ್ಕೋಬೋದು ಈ ಸಮಯದಲ್ಲಿ. ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ತೊಗೊಂಡು ಬರ್ತೀನಿ. ನೀವು ಹೊರಗಡೆ ಅಂದರೆ ನಾರ್ಮಲ್ ಪಾತ್ರೆಯಲ್ಲೂ ಸಹ ಇದನ್ನ ಮಾಡ್ಕೋಬೋದು. ನಾನು ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ವಿಸಿಲ್ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.